ಮಲೆನಾಡಿನಲ್ಲಿ ಮುಂದುವರೆದಿದೆ ಮಳೆಯ ಅವಾಂತರಗಳು. ನಿರಂತರವಾಗಿ ಮಳೆಯಾಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಮನೆ ಸಮೀಪವೇ ಗುಡ್ಡ ಕುಸಿತವಾಗಿದೆ. ಭದ್ರಾ ನದಿಯ ರಭಸಕ್ಕೆ ನದಿ ಪಕ್ಕದ ಬರೆ ಕುಸಿತವಾಗಿದೆ. ಮತ್ತಷ್ಟು ಕುಸಿದ್ರೆ ಮೇಲ್ಭಾಗದ ಮನೆಗಳಿಗೂ ಹಾನಿ ಉಂಟಾಗುವಂತಹ ಸಾಧ್ಯತೆಗಳು ಕೂಡ ಇದೆ. ಈಗಾಗಲೇ ಭದ್ರಾ ನದಿಯ ಆರ್ಭಟಕ್ಕೆ ಅಡಿಕೆ, ಕಾಫಿ ಬೆಳೆ ಹಾನಿಯಾಗಿವೆ. ಕುದುರೆಮುಖದಲ್ಲಿ ದಿನದಿಂದ ದಿನಕ್ಕೂ ಹೆಚ್ಚಾಗ್ತಾ ಇದೆ ಆತಂಕ. ತಕ್ಷಣವೇ ಸೂಕ್ತ ಪರ್ಯಾಯವನ್ನ ಕಲ್ಪಿಸುವಂತೆ ಮನವಿಯನ್ನ ಕೂಡ ಮಾಡ್ಕೊಳ್ಳಾಗ್ತಾ ಇದೆ. ಗುಡ್ಡ ಕುಸಿತ ಆಗ್ತಾ ಇದೆ. ಸೊ ಗುಡ್ಡ ಕುಸಿತ ಆಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಅಲ್ಲಿನ ಜನತೆ ಭಯಭೀತರಾಗಿದ್ದಾರೆ. ಭದ್ರಾ ನದಿಯ ರಭಸಕ್ಕೆ ನದಿ ಪಕ್ಕದ ಬರೆ ಕುಸಿತ ಆಗ್ತಾ ಇದೆ. ಮೇಲೆ ಇರುವಂತಹ ಮನೆಗಳಿಗೂ ಕೂಡ ಇದೀಗ ಆತಂಕಗಳು ಶುರುವಾಗ್ತಾ ಇದೆ. ಮಣ್ಣು ಕುಸಿತ ಹೋಗ್ತಾ ಇದ್ರೆ ಮತ್ತೆ ಮನೆಗಳು ಕೂಡ ಕುಸಿತ ಹೋಗುತ್ತೆ. ಸೊ ಹಾಗಾಗಿ ಮತ್ತಷ್ಟು ಆತಂಕಗಳು ಕೂಡ ಹೆಚ್ಚಾಗ್ತಾ ಇದೆ. ಮಲೆನಾಡಿನಲ್ಲಿ ಮಳೆ ಅವಾಂತರಗಳು ಕೂಡ ಮುಂದುವರಿತಾ ಇದೆ.